ನೀವಿಬ್ರು ಮಾಡಿದ್ರಿ
ACP CCRB ಎಲ್ಲ ಟೀಮ್.
ಹೇಳ. ಇತ್ತೀಚಿನ ದಿನಗಳಲ್ಲಿ ಮಂಗಳೂರು ಜೈಲಲ್ಲಿ ನಡೆದಂಥ ಘಟನೆ ಹಿನ್ನೆಲೆಯಲ್ಲಿ ಇವತ್ತು DCP law and order ಹಾಗೂ DCP ಕ್ರೈಮ್ನವರ ನೇತೃತ್ವದಲ್ಲಿ ಮಂಗಳೂರು ಜೈಲಲ್ಲಿ ಇವತ್ತು ಬೆಳಗ್ಗೆ ಒಂದು ಸರ್ಪ್ರೈಸ್ ರೇಡನ್ನು ನಾವು ಮಾಡಿದ್ದೀವಿ. ಈ ರೇಡ್ ಮಾಡಿರೋ ಉದ್ದೇಶ ಏನಂತಂದರೆ, ಇಲ್ಲಿ ಇದ್ದಂಥ ಪ್ರಿಸ್ನರ್ಸ್ ಏನಿದ್ದಾರೆ ಅವ್ರ ಹತ್ರ ಯಾವುದಾದ್ರೂ ಆಯುಧಗಳಾಗಲಿ ಅಥವಾ ಹೊರಗಡೆ ಸಂಪರ್ಕ ಮಾಡೋಕ್ಕೆ ಮೊಬೈಲ್ಗಳು ಏನಾದರೂ ಇದೆಯಾ ಅದ್ರ ಬಗ್ಗೆ ಎಲ್ಲ ಚೆಕ್ ಮಾಡೋಕ್ಕೆ ಇವತ್ತು ದಾಳಿಯನ್ನು ಮಾಡಿದ್ವಿ. ಈ ಒಂದು ದಾಳಿಯಲ್ಲಿ ಇವತ್ತು ಈವರೆಗೆ 6 ಮೊಬೈಲ್ ಫೋನ್ಸು ದೊರೆತಿದೆ ಹಾಗೂ 4 ಚಾಕುಗಳು ಕೂಡ ದೊರೆತಿದೆ. ಈ ಮೊಬೈಲ್ಸು ಇಂದ ಯಾರ್ಯಾರಿಗೆ ಕರೆ ಆಗಿದೆ ಅದ್ರ ಬಗ್ಗೆ ಎಲ್ಲ ನಾವು ಸುದೀರ್ಘವಾಗಿ ಪರಿಶೀಲನೆ ಮಾಡ್ತೀವಿ ಮತ್ತು ಇನ್ನೂ ರೇಡನ್ನು ನಾವು ಮುಂದುವರಿಸಿದ್ದೀವಿ. ಈ ಬಗ್ಗೆ ಮುಂದಿನ ತನಿಖೆಯನ್ನು ನಾವು ಮಾಡ್ತೀವಿ ಹಾಗೂ ಮೇಲಾಧಿಕಾರಿರವರಿಗೆ ವರದಿಯನ್ನು ಕೂಡ ಸಲ್ಲಿಸ್ತೀವಿ.
ಶಿಫ್ಟ್ ಮಾಡ್ತಾರೆ ಏನಾದ್ರು ಶಿಫ್ಟ್ ಏನಾದ್ರು.
ಅದ್ರ ಬಗ್ಗೆ ಎಲ್ಲ ನಾವೀಗ ಪರಿಶೀಲನೆ ಮಾಡಿ ನೋಡ್ತೀವಿ. ಈಗಾಗಲೇ ಅನೇಕ ಕೈದಿಗಳು ಇಲ್ಲಿಂದ ಬೇರೆ ಬೇರೆ ಘಟನೆ ಆಗಿರೋ ಹಿನ್ನೆಲೆಯಲ್ಲಿ ಇಲ್ಲಿಂದ ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ. ಇವತ್ತಿನ ಈ ದಾಳಿ ಆದಮೇಲೆ ಯಾರಿಗಾದರೂ ಶಿಫ್ಟ್ ಮಾಡುವಂಥ ಅಗತ್ಯ ಇದೆ, ಅದ್ರ ಬಗ್ಗೆ ನೋಡಿಕೊಂಡು ಮುಂದಿನ ಕ್ರಮ ಕೈಗೊಳ್ತೀವಿ. Thank you.